ಸುಮಾರು ತಿಂಗಳುಗಳಿಂದ ರೈತರಿಗೆ ಪ್ರೋತ್ಸಾಹಧನ ಸಿಗ್ತಿಲ್ಲ.
ಅದು ಹಿಂದಿನ ಸರ್ಕಾರದಲ್ಲಿ ಉಳಿಸ್ಕೊಂಡ್ಬಂದಿದ್ದು.
ಈಗ ಹಿಂದಿನ ಸರ್ಕಾರದಲ್ಲಿ ಉಳಿಸ್ಕೊಂಬಂದಿದ್ದು ಈ ಸರ್ಕಾರದಲ್ಲಿ ಈಗ ಈಗ ನಾವು ಇಲ್ಲ ಹೇಳಿದ್ದಾರೆ, ಈ ಫೈನಾನ್ಸ್ ಇದಾದಮೇಲೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಅದು ಕ್ಲಿಯರ್ ಮಾಡಿದ್ದಾರೆ. ಅದು ಕ್ಲಿಯರ್ ಮಾಡಿದರೆ ಇದು ಆಗುತ್ತೆ.
ಸರ್, ಈಗ ಹೆಚ್ಚುವರಿಯಾಗಿ ಐದು ರೂಪಾಯಿ ಕೊಡುವಂಥ ನಿರ್ಧಾರ ಏನಾಯಿತು?
ಅದು
ಹೆಚ್ಚುವರಿಯಾಗಿ ಪ್ರೋತ್ಸಾಹಧನ ಐದು ರೂಪಾಯಿ ಇರೋದನ್ನ
ಇಲ್ಲ, ಪ್ರೋತ್ಸಾಹಧನ ಇದ್ದೇ ಇದೆ, ಅದು
ಅಲ್ಲ ಅದಲ್ಲ
ಹೆಚ್ಚುವರಿಯಾಗಿ ಐದು ರೂಪಾಯಿ ಕೊಡೋದಕ್ಕೆ
ಇನ್ನೂ ಹೆಚ್ಚಾಗಿ thirty eight plus point
ಅಲ್ಲಲ್ಲ
ಗ್ರಾಹಕರ ಮೇಲೆ
five
ಅದು ಸರ್ಕಾರದ ಮುಂದೆ ಇದೆ. ಸನ್ಮಾನ್ಯ
ಪ್ರಸ್ತಾಪ ಇದೆ ಅದು.
ಅದ್ರ ಜೊತೆ ಇವ್ರು ಕೇಳ್ತಾ ಇರೋದು.
ಮುಖ್ಯಮಂತ್ರಿಗಳು ಮುಖ್ಯಮ ಮುಖ್ಯಮಂತ್ರಿಗಳು ಮಾಡಬೇಕು
ಗ್ರಾಹಕರ ಮೇಲೆ ರೈಸ್ ಮಾಡಿ
ಹಾಲಿನ ದರ ಏರಿಕೆ ಪ್ರಸ್ತಾಪ ಒಂದಿದೆ ಸರ್ ಸರ್ಕಾರದ.
ಅಂತ
ಸರ್ಕಾರದ ಮುಂದೆ ಇದೆ.
ಅದು ಇನ್ನೂ ಕ್ಲಿಯರ್ ಆಗಿಲ್ಲ.
ಸಿ ಎಂ
ಅದು
ಅದು ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ನಾವು ಸೀಮಿತವಾಗಿ ಕೋಲಾರಕ್ಕೆ ಸೀಮಿತಪಟ್ಟಂಗೆ ನಾವು ಹೇಳ್ತಾ ಇದ್ದೀವಿ. ಅದು ರಾಜ್ಯದ್ದು ಮುಖ್ಯಮಂತ್ರಿಗಳು ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ.
ಹೌದು.
ನಾವಿಲ್ಲಿ ನಮ್ಮ ಎಮ್ ಎಲ್ ಎ, ನಮ್ಮ ಎಮ್ ಎಲ್ ಸಿಗಳು, ನಾನು ಒಳಗೊಂಡಂತೆ ನಾವು ಇದನ್ನು ತೀರ್ಮಾನ ಮಾಡಿ ನಮ್ಮ ಕೋಲಾರ ಜಿಲ್ಲೆಯ ರೈತರುಗಳಿಗೆ ಸಹಾಯ ಮಾಡಬೇಕು ಅಂತ ಮಾಡಬೇಕು.
ಸರ್, ಪ್ರತಿ ಸರಿ ಹಾಲು ದರ ಹೆಚ್ಚಾದಾಗ ಅದಕ್ಕೆ ಇವ್ರು ಯಾವಾಗ ರೈಸ್ ಮಾಡ್ತಾರೆ, ಇಮಿಡಿಯೇಟ್ ಬೂಸ, ಚಕ್ಕೆ ಇವೆಲ್ಲ ಆಟೋಮೆಟಿಕ್ ರೈಸ್ ಆಗ್ಬಿಡುತ್ತೆ, ಜಾಸ್ತಿ ಆಗ್ಬಿಡ್ತಾರೆ, ರೇಟ್ ಜಾಸ್ತಿ ಮಾಡ್ಬಿಡ್ತಾರೆ.
ಪಶು ಆಹಾರ ಜಾಸ್ತಿ ಆಗ್ತದೆ.
ಅದನ್ನು ನಿಯಂತ್ರಣ ಮಾಡೋರು ಯಾರು ಸರ್?
ಈ ಅಲ್ಲ, ಈ ಸಾರಿ ಅದು ಮಾಡೋದಿಲ್ಲ ಅದು.
ಅಲ್ಲ,
ಅಲ್ಲ, ಅವ್ರು ಹೇಳ್ತಾ ಇರೋದು ದನಗಳಿಗೆ ಆಹಾರದ್ದು ರೇಟ್ ಜಾಸ್ತಿ
ಪಶು ಆಹಾರ
ಪಶು ಆಹಾರ ಮಾರ್ಕೆಟಲ್ಲಿ
ಆಗ್ತದೆ ಅಂತ ಹೇಳಿ, ಅದು
ಒಕ್ಕೂಟದಿಂದ ಕೊಡೋದು ಬಿಟ್ಟು
ನೀವು ರೈಸ್ ಮಾಡ್ಬೋದು,
ರೇಟ್ ಹೆಚ್ಚು ಕಮ್ಮಿ ಆಗ್ತಾನೆ ಇರ್ತದೆ.
ಖಾಸಗಿಯವರು ಏನು ಮಾರಾಟ ಮಾಡ್ತಾರೆ
ಆ ಪ್ರಪೋಸಲ್ ಇಲ್ಲ ಸರ್, ಜಾಸ್ತಿ ಮಾಡೋ ಪ್ರಪೋಸಲ್ ಇಲ್ಲ.
ಅದು ಒಂದು ಕಂಟ್ರೋಲ್ ಇಲ್ದಿರೋ ಆಗಿದೆ ಅದು.
ನಮ್ಮ ಹತ್ರ ಆ ಪ್ರಪೋಸಲ್ ಏನಿಲ್ಲ ಈಗ.
ಅದು ನಮ್ಮ ನಮ್ಮ ಕಂಟ್ರೋಲಲ್ಲಿ ಬರೋದಿಲ್ಲ ಅದು. ಅದು ಕೆ ಎಮ್ ಎಫ್ ಕಂಟ್ರೋಲ್ ಬರ್ತದೆ. ಅದು ಸಹಿತ ಕೆ ಎಮ್ ಎಫ್ ಅಲ್ಲಿ ಕೂಡ ಆ
ನಮ್ಮ ಹತ್ರ ಪ್ರಪೋಸಲ್ ಇಲ್ಲ
ತೀರ್ಮಾನ ಮಾಡಿದ್ದಾರೆ.
ಪ್ರಸ್ತಾವನೆ ಹೆಚ್ಚಿಗೆ ಮಾಡೋ ಪ್ರಸ್ತಾವನೆ ಇಲ್ಲ,
ಸದ್ಯಕ್ಕೆ.
ಈ ವರ್ಷ ಮಾಡೋದಿಲ್ಲ.
ಸದ್ಯಕ್ಕಿಲ್ಲ.
ಅಲ್ಲ, ಮಾರ್ಕೆಟು
ಸರ್. ಹೇಳ್ತಾ ಇರೋದು ಒಕ್ಕೂಟದಿಂದ ಕೊಡೋ ಪಶು ಆಹಾರ ಅಲ್ಲ ಸರ್,
ಈಗ
ಪ್ರೈವೇಟ್ ಖಾಸಗಿ
ಪ್ರೈವೇಟ್ ಏನು ಸೇಲ್ ಮಾಡ್ತಾರೆ.
ಖಾಸಗಿ,
ಖಾಸಗಿ ಮೇಲೆ ನಿಯಂತ್ರಣ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
ಹೌದು, ಅದು ಅದ್ರ ಮೇಲೆ ನಿಯಂತ್ರಣ ಇಲ್ಲ.
ಆ ಥರ ಯಾವುದು ಮಸೂದೆ ಇಲ್ಲ. ನೋಡೋಣ, ಈಗ ನಿಮ್ಮ ಸಲಹೆ ತಗೊಂಡು ಬೇಕಾದ್ರೆ ನಾವು ಸರ್ಕಾರದೊಟ್ಟಿಗೆ ಮಾತಾಡಿ ಅದಕ್ಕೂ ಏನಾದರೂ ನಿಯಂತ್ರಣ ಇರಲಿಕ್ಕೆ ಸಹ ನಾವು ಟ್ರೈ ಮಾಡ್ತೀವಿ.
ಯಾಕಂದ್ರೆ ರೈತರು ಕೊಟ್ಟಿದ್ದು ದುಡ್ಡು ನೀವು
Try thank you.
ಸಚಿವರೇ
ಬೇರೆಯವರು.
Yes sir.
ಒಂದೇಂದ್ರೆ ನೀವು ಮಾಡಿದ ಆಡಳಿತಾತ್ಮಕ ತೀರ್ಮಾನ ಗಮನ ಸೆಳೀತಾ ಇಲ್ಲ. ಬದಲಾಗಿ ನಿಮ್ಮ ಒಕ್ಕೂಟದಲ್ಲಿ ನಡೀತಿರ್ತಕ್ಕಂಥ ಅಧಿಕಾರದ ಪೈಪೋಟಿ ಏನಿದೆ ಸರ್, ಎರಡು ಗುಂಪುಗಳ ಮಧ್ಯೆ ಪೈಪೋಟಿ ಬಹಳ ದೊಡ್ಡ ಸದ್ದು ಮಾಡ್ತಾ ಇದೆ. ಇದು ಅದು ಮುಂದುವರೆದ ಭಾಗನ ಒಂದು ಗುಂಪಿನ ಮೇಲೆ ನಿರ್ಣಯ ಸಾಧಿಸಿಕೊಡ್ತದೆ.
ನೋಡ್ರಿ, ಇದು ಆಂತರಿಕ ಪ್ರಜಾಪ್ರಭುತ್ವ ಇರುವಂತಹ ಸರ್ಕಾರ ನಮ್ಮದು. ಅವರವ್ರ ಅಭಿಪ್ರಾಯಗಳು ಹೇಳಲಿಕ್ಕೆ ಅವ್ರಿಗೆ ಅವ್ರದ್ದೇ ಆದ ಇತಿಮಿತಿಗಳಿದ್ದಾವೆ. ಆ ಇತಿಮಿತಿಗಳ ಜೊತೆ ಮಾತಾಡ್ತಾರೆ. ಅದೇ ಬೇರೆ ಎಲೆಕ್ಷನ್ನು, ಇನ್ನೊಂದು ಡೈರೆಕ್ಟರ್ಸು. ನಮಗೆ ನಾನು ರಾಜ್ಯ ಮಂತ್ರಿಯಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನನಗೆ ಅದಕ್ಕೆ ಸಂಬಂಧ ಇಲ್ಲ. ನಮ್ಮದು ಧ್ಯೇಯ, ಕಾಂಗ್ರೆಸ್ ಸರ್ಕಾರದ ಧ್ಯೇಯ, ಮುಖ್ಯಮಂತ್ರಿಗಳ ಧ್ಯೇಯ ರೈತರಿಗೆ ಸಹಾಯ ಆಗಲಿ ಅಂತ ಹೇಳಿ ನಾವು ಇದನ್ನು ಹೊರಗಿಟ್ಟು ನಾವು ಮಾತಾಡ್ತಾ ಇರೋದು. ಇಲ್ಲಿ ಯಾವುದೇ ಈ ರೈತರಿಗೆ ಎರಡು ರೂಪಾಯಿ ಕೊಡೋದ್ರಿಂದ ಯಾವುದೇ ಒಂದು ಗುಂಪಿಗೆ ಅಥವಾ ಒಬ್ಬರಿಗೆ ಅನುಕೂಲ ಆಗೋದಂತಲ್ಲ. ಸುಮಾರು ನಲವತ್ತೈದು ಸಾವಿರ ಕುಟುಂಬಗಳಿಗೆ ಕೋಲಾರ ಜಿಲ್ಲೆಯಲ್ಲಿ ನಲವತ್ತೈದು ಸಾವಿರ ಕುಟುಂಬಗಳಿಗೆ ಇದು ಅನುಕೂಲ ಆಗುವಂಥದ್ದು.
ಒಂದು ನಿಮಿಷ ಸರ್, ಬಹಳ ಸ್ಪಷ್ಟ ಇದೆ ಸರ್. ಸರ್ ಸುರೇಶ್ ಸರ್, ಸರ್ ಸರ್ ಸಚಿವರೇ ಒಂದು ನಿಮಿಷ, ಬಹಳ ಸ್ಪಷ್ಟ ಹೇಳ್ತೇನೆ ಸರ್.
ಪ್ರೈವೇಟ್ ಇವ್ರದ್ದು
ಇಲ್ಲೇ ಪಕ್ಕದಲ್ಲಿ ಶಾಸಕರಿದ್ದಾರೆ, ಆ ಇನ್ನೊಬ್ಬ ಶಾಸಕರ ಗೈರು ಹಾಜರಿಯಲ್ಲಿ ಉಳಿದಿರ್ತಕ್ಕಂಥ
ಇಲ್ಲ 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 ಈಗ ತಾನೇ ನೀವು ಬಂದಿದ್ದು ಸ್ವಲ್ಪ ತಡ ಆಯಿತು ಅಂತೇಳಿ ಇಬ್ಬರೂ ಬಂದಿದ್ದರು.
ಇಲ್ಲ ಮೂವತ್ತು ನಿಮಿಷ ಹೊರ ಕಾಯ್ತಾ ಇದ್ದಾರೆ, ತರ್ಟಿ ಮಿನಿಟ್ಸ್ ಹೊರ ಕಾಯ್ತಾ.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಕೇಳಿಸ್ಕೊಳ್ಳಿ, ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬಂದಿದ್ದರು, ರೂಪಕಲಾ ಅವರು ಬಂದಿದ್ದರು, ಭಾಳ ಜನ ನೋಡಿದ್ರು ಅನಿಸುತ್ತೆ.
ಮೂವತ್ತು ನಿಮಿಷ ಅವರ್ ಕಾಯ್ತೆ ಅಂತ ಹೇಳಿದ್ದಾರೆ. ಅವರಿಬ್ಬ ಅವರಿಬ್ಬ ಅವರಿಬ್ಬರ ಗೈರು ಹಾಜರಲ್ಲಿ ಪ್ರಸ್ತಾಪ ಅಂತ.
ಲೇಟ್ ಆಯಿತು ಅಂತ ಹೇಳಿ ಇಲ್ಲ ಇಲ್ಲ ಕ ಗೈರು ಹಾಜರಿ ಇಲ್ಲ, ಅವ್ರು ಬಂದಿದ್ದರು. ಬಂದಿದ್ದು ಬೇಕಾದರೆ ನೀವು ಇನ್ನೂ ನಿಮ್ಮ ಪ್ರೆಸ್ನವ್ರು ಯಾರೋ ಬಂದು ಬಂದು ಹೋದ್ರು ಅವರು.
ಏ ಗೊತ್ತಿದೆ
ಅವರು ಬೇರೆ ಕೆಲಸ ಇರೋದ್ರಿಂದ ಹೋದ್ರು ಅವರು. ಅವ್ರನ್ನೂ ಸೇರಿಸ್ಕೊಂಡು ಕೆ ಜಿ ಎಫು ಮತ್ತು ಬಂಗಾರಪೇಟೆ ಆ ರೈತರುಗಳಿಗೂ ಅನುಕೂಲ ಆಗ್ತದೆ. ಈ ರೇಟ್ ಜಾಸ್ತಿ ಮಾಡಬೇಕು ಅಂತ ಹೇಳಿ ಅವರಿಬ್ರದ್ದು ಒತ್ತಾಯ ಇದೆ. ಎಲ್ಲ ಸೇರಿ ಸಾಮೂಹಿಕವಾಗಿ ನಾವು ನಿರ್ಧಾರ ತಗೊಂಡಿರೋದು, ನಾವೇ ನಿರ್ಧಾರ ತಗೊಂಡಿರೋದಲ್ಲ. ರೂಪಕಲಾ, ನಾರಾಯಣ ಸ್ವಾಮಿ, ನಮ್ಮ ನಂಜೇಗೌಡರು, ಮಂಜು, ನಮ್ಮ ನಜೀರಣ್ಣ ರಾಜಕೀಯ ಕಾರ್ಯದರ್ಶಿಗಳು, ಮುಖ್ಯಮಂತ್ರಿಗಳು ಅವರು, ನಮ್ಮ ಅನಿಲು ಎಲ್ಲ ನಾವೆಲ್ಲ ಸೇರಿ ಈ ನಿರ್ಧಾರವನ್ನು ತಗೊಂಡು ರೈತರಿಗೆ ಅನುಕೂಲ ಮಾಡಬೇಕು ಅಂತ ಮಾಡಿರೋದು. ಇದರಲ್ಲಿ ನೋ ನೋ ಪಾಲಿಟಿಕ್ಸ್.
ಸರ್ ಸರ್ ಬೇಸಿಗೆಯಲ್ಲಿ ಎರಡು ರೂಪಾಯಿ ರೇಟ್ ರೈಸ್ ಮಾಡೋದು ಮತ್ತು ಮಳೆಗಾಲ ಶುರುವಾಯ್ತು ಅಂದರೆ ಕಡಿಮೆ ಮಾಡೋದು, ಇದು ವಾಡಿಕೆ ಸರ್.
ಪ್ರತಿ ಒಕ್ಕೂಟದಲ್ಲಿ ಇದ್ದಿದ್ದ ಪದ್ಧತಿನೇ ಇದು.
ಇದೇನು ಪರ್ಮನೆಂಟ್ ಆಗಿರೋವಂಥದ್ದಲ್ಲ.
ಇಲ್ಲ, ಎರಡು ರೂಪಾಯಿ ಜಾಸ್ತಿ ಮಾಡೋದು ಇಡೀ ರಾಜ್ಯದಲ್ಲಿ ಯಾರೂ ಕೊಡ್ತಾ ಇಲ್ಲ.
ಒಂದು ರೂಪಾಯಿ ಮಾಡ್ತಾ ಇದ್ರು, ನೀವು ಎರಡು ರೂಪಾಯಿ ಮಾಡಿ.
ನಾವೇನೋ ಒಂದು ರೂಪಾಯಿ ಮಾಡಿದ್ದಾರೆ, ನಾವು ಡಬ್ಬಲ್ ಮಾಡಿದ್ದೀವಿ. ಸುಮಾರು ನಮ್ಮ ಸಹಕಾರಿ ಸಂಘಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿಗಳ ಹೊರೆ ಆಗ್ತದೆ. ಅದು ರೈತರಿಗೆ ನಮಗೆ ಸಿಗುವಂಥ ಲಾಭದಲ್ಲಿ ಅವ್ರಿಗೆ ಕಷ್ಟ ಆಗಬಾರ್ದು ಅಂತೇಳಿ ಅವ್ರು ಮಾಡಿರೋದು ಅಷ್ಟೇ.
ಒಕ್ಕೂಟದಿಂದ ಹಾಲಿನ ದರ ಏರಿಕೆಗೆ ಪ್ರಸ್ತಾಪ ಏನಾದ್ರು ಇದೆಯಾ ನಿಮ್ಮ ಕಡೆಯಿಂದ?
ಇಲ್ಲ, ಈಗ ಯಾವುದು ದರ ಏರಿಕೆ ಪ್ರಸ್ತಾಪ ಇಲ್ಲ, ನನಗೆ ಗೊತ್ತಿರೋ ಪ್ರಕಾರ ಯಾವುದು ಪ್ರಸ್ತಾಪ ಇಲ್ಲ.
ಇಲ್ಲ, ಒಕ್ಕೂಟದಿಂದ ಸರ್ಕಾರಕ್ಕೆ ನಿಮ್ಮಿಂದ ಏನಾದ್ರು ಪ್ರಸ್ತಾಪ ಹೋಗಿದೆಯಾ?
ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.